ಓಕೆ.
ನಾವು ಒಂದು ಗೇಮ್ ಕೊಟ್ಟಿದ್ರು last week, before last week, ಹಾವು ಏಣಿ ಅಂತ. ಹಾವು ಯಾರಿದ್ದಾರೆ ಮನೇಲಿ?
ಹಾವು ಅಲ್ಲಿ ವಿನಯ್ ಇದ್ದಾನೆ.
ವಿನಯ್ ಅವರಾ? ತುಂಬಾ ಎಲ್ಲರಿಗಿಂತ
ಎಲ್ಲ ಅಗ್ರೆಸಿವ್ ಆಗಿ ಆಡ್ತಾ ಇದ್ದಾರೆ, ಎಲ್ಲ ಕೆಟ್ಟ ಕೆಟ್ಟ ಪದಗಳು ಯೂಸ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಸ್ಲೋ ಆಗಿ ಆಡಿದ್ರು ಅಂದರೆ ನೋಡ್ಬೋದು ಅವ್ರು ಭೀ ಚಾನ್ಸ್.
ಅವು ಅವರೇ ಕೊಡ್ಬೋದು. ಧಾರಾವಾಹಿ ಸ್ನೇಕ್ ಅವ್ರು ಮಾಡಿದಲ್ಲ, ಅವಳ ಹೆಸರೇನು ನನಗೆ ಜ್ಞಾಪಕ ಇಲ್ಲ. ಮೂಗಿದೆಯಲ್ಲ ಮೇಡಮ್, ಸಂಗೀತ ನಾಗಿಣಿ, ನಮ್ರತ ಅವರು ಸ್ವಲ್ಪ ಯಾವ ಥರ ಮಾಡ್ಬೋದು.
ನಮ್ರತ ಅವರು.
ಅಮೃತ ಮತ್ತು ವಿನಯ್. ವಿನಯ್.
ಓಕೆ, ಆ ಥರ ಹೇಳಬೇಕು ಅಂತಂದರೆ ಸಂಗೀತನೇ ಆ ಥರ ಇರೋದು ಆ್ಯಕ್ಚುಲಿ. ಯಾಕಂದರೆ ಅವರು ಈ ಕಡೆ ಕಾರ್ತಿಕ್ ಜೊತೆನೂ ಇದ್ದರು ಮುಂಚೆ, ಈಗ ವಿನಯ್ ಜೊತೆನೂ ಕೂಡ ಇದ್ದಾರೆ. ಮತ್ತು ಅವರು ಯಾರ ಜೊತೆನೂ ಮಿಂಗಲ್ ಆಗ್ತಾಯಿಲ್ಲ, ಬಟ್ ಎಲ್ಲೋ ಒಂದು ಕಡೆ ಅವರೇ ಇರ್ಬೋದು ಅಂತ ನಮ್ಮ ಅನಿಸಿಕೆ.
ಅಷ್ಟೇ, ಸಂಗೀತನೇ.
ಮೇಡಮ್, ಹಾವಿನ ರೀತಿ ಅಂತ ಬಂದರೆ ನನ್ನ ಪ್ರಕಾರ ತುಕಾಲಿ. ಯಾಕಂದರೆ ಅಲ್ಲಿಂದ ಇಲ್ಲಿ ತಂದಾಕೋದು. ನಾನು ಕಾಮಿಡಿ ಕಾಮಿಡಿ ಮೇಡಮ್, ಒಬ್ಬ ವೈಯಕ್ತಿಕವಾಗಿ ಕಾಮಿಡಿ ಮಾಡೋದು ಐತೆ, ಕಾಮಿಡಿ ಅವ್ರು ಚೆನ್ನಾಗೇ ಮಾಡ್ತಾರೆ, ಒಪ್ಕೊಳ್ಳೋಣ. ಇಲ್ಲಿ ಹೇಳ್ಬಿಟ್ಟು ಅಲ್ಲಿ ಹೇಳಲಿಲ್ಲ ಅನ್ನೋದೇನು.
ತನಿಷಾ ಅನ್ಕೋತೀನಿ.
ಹಾವಿನ ರೀತಿ ಇವಾಗ ನಮ್ರತಾ ಇದ್ದಾರೆ ಅನಿಸುತ್ತೆ.
ನನಗೆ ಸಂತೋಷ್ ಅನಿಸುತ್ತೆ, ಕಾಮಿಡಿ ಸಂತೋಷ್.
ಇಲ್ಲ ಇಲ್ಲ, ಅಂದರೆ ಅವ್ರು ಎಲ್ಲರ ಬಗ್ಗೆ ಮಾತಾಡ್ತಾರೆ. ಅವರು ಈಗ ಮನೆ ಅಂದಮೇಲೆ ಎಲ್ಲ ಇದ್ದೇ ಇರುತ್ತಲ್ವ. ಈಗ ನಾವು ಅಷ್ಟೇ, ಅವರು ಯಾರೋ ಬಂದು ಹೋದ್ಮೇಲೆ ಅವ್ರ ಬಗ್ಗೆ ಏನೋ ಒಂದು ಮಾತಾಡ್ತೀವಲ್ಲ, ಆ ಥರ ಇದೆ ಅಷ್ಟೇ.